ವೀಕ್ಷಕರೇ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೊನ್ನೆ ನಡೆದ ಬಿಗ್ ಬಾಸ್ ಫಿನಾಲೆಯಲ್ಲಿ ಉಗ್ರಂ ಮಂಜುಗೆ ಬಿಗ್ ಬಾಸ್ ಕಡೆಯಿಂದ 1 ಲಕ್ಷ ರೂಪಾಯಿ ನಗದು ಗಿಫ್ಟ್ ಹ್ಯಾಂಪರ್ ಮೂಲಕ ಸಿಕ್ಕಿತ್ತು. ಆಗ ಆ ಹಣವನ್ನು ನಟ ugramm manju ತನ್ನ ತಂದೆಯ ಬಳಿ ಯಾರಾದರೂ ಬಡ ರೈತರ ಕುಟುಂಬಕ್ಕೆ ಸಾಲ ತೀರಿಸೋಕೆ ಕೊಟ್ಟು ಬಿಡು ಅಂತ ಹೇಳಿದರು. ಆಗ ನಟ ಕಿಚ್ಚ ಸುದೀಪ್ ಅದನ್ನು ತಡೆದು, ನಿಮಗೆ ಸಿಕ್ಕಿರುವ ಹಣವನ್ನು ನೀವೇ ತೆಗೆದುಕೊಳ್ಳಬೇಕು, ರೈತರ ಸಾಲ ತೀರಿಸೋಕೆ ನಾನು ಹಣವನ್ನು ಕೊಡ್ತೀನಿ ಅಂತ ನಟ ಕಿಚ್ಚ ಸುದೀಪ್ ರವರು ಭರವಸೆಯನ್ನ ಕೊಟ್ಟಿದ್ದರು. ಖಾಸಗಿ ಸಂದರ್ಶನದಲ್ಲಿ ಉಗ್ರಂ ಮಂಜುರವರ ಹೇಳಿಕೆಯ ಪ್ರಕಾರ ಪರ್ಸನಲ್ ಆಗಿ ಉಗ್ರಂ ಮಂಜುರವರ ತಂದೆಯನ್ನ ಕರೆದು ನಿಮಗೆ ಪರಿಚಯ ಇರುವ ರೈತರು ಯಾರೆಲ್ಲ ಎಷ್ಟು ಸಾಲ ಮಾಡಿದ್ದಾರೆ ಅವರೆಲ್ಲರ ಡೀಟೇಲ್ಸ್ಗಳನ್ನು ಕೊಡಿ ಅಂತ ಕೇಳಿದ್ರಂತೆ. ಇದೀಗ ನಟ ಕಿಚ್ಚ ಸುದೀಪ್ ಉಗ್ರಂ ಮಂಜುರವರ ತಂದೆಯ ಅಕೌಂಟ್ಗೆ ಹಣವನ್ನು ಹಾಕಿದ್ದು ರೈತರ ಸಾಲ ತೀರಿಸೋಕೆ ನೆರವಾಗಿದ್ದಾರೆ. ಅಷ್ಟಕ್ಕೂ ವೀಕ್ಷಕರೇ, ಉಗ್ರಂ ಮಂಜುರವರ ತಂದೆಯ ಅಕೌಂಟ್ಗೆ ನಟ ಕಿಚ್ಚ ಸುದೀಪ್ ಎಷ್ಟು ಹಣವನ್ನು ಹಾಕಿದ್ದಾರೆ ಅನ್ನುವ ಸಂಪೂರ್ಣ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಖಾಸಗಿ ಸಂದರ್ಶನದಲ್ಲಿ ನಟ ಉಗ್ರಂ ಮಂಜುರವರ ಹೇಳಿಕೆಯ ಪ್ರಕಾರ ನಟ ಕಿಚ್ಚ ಸುದೀಪ್ ರವರು ಉಗ್ರಂ ಮಂಜುರವರ ತಂದೆಯ ಅಕೌಂಟ್ಗೆ ಸುಮಾರು 10 ಲಕ್ಷ ರೂಪಾಯಿ ಹಣವನ್ನು ಹಾಕಿದ್ದು, ಈ ಒಂದು ಹಣವನ್ನು ugramm manju ತಂದೆಯ ಮುಖಾಂತರ ಸುಮಾರು 20 ಜನರ ರೈತರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ವೀಕ್ಷಕರೇ, ನಿಮಗೆ ಇದರ ಬಗ್ಗೆ ಏನು ಅನಿಸುತ್ತದೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.